ಅವ್ರ ನಿರ್ಧಾರ ಸರಿಯಲ್ಲ. ಎಸ್ ಐ ಟಿ ಮಾಡಿರ್ತಕ್ಕಂಥದ್ದು ಪೆನ್ ಡ್ರೈವ್ ಲೈಂಗಿಕ ಹಗರಣನ
ವಿಸ್ತಾರ ಸಾಹೇಬ್ರೆ, ಒಂಚೂರು ನೀಟಾಗಿ ಹಾಕ್ರಣ.
ಮೂಲ ಪತ್ತೆ ಹಚ್ಚಬೇಕು, ಯಾರ್ಯಾರು ಇದು ಕಾರಣಕರ್ತರದು ಎಲ್ಲರನ್ನೂ ಸಹ ಬಂಧನಕ್ಕೆ ಒಳಪಡ್ಬೇಕು, ಶಿಕ್ಷೆ ಆಗ್ಬೇಕಂತ.
ಈಗ ಇವತ್ತೆಲ್ಲ ಮಾಡಿ ಸರಿನಾ? ಸುಮ್ಮನೆ ಹಂಗೆ ಗಪ್ಚಿಪ್ ಮಾಡ್ಬಿಟ್ರೆ ಸರಿಯಾಗಿದೆಯಲ್ಲ.
ಅದನ್ನು ಬಿಟ್ಟುಬಿಟ್ರು. ಇವತ್ತು ರೇವಣ್ಣವ್ರ ಮೇಲೆ ಆಪಾದನೆ, ಲೈಂಗಿಕ ಹಗರಣ ಆಪಾದನೆ ಅದಾಕಿಂತ ಮುಂಚೆ ಎರಡು ಗಂಟೆ ಮುಂದೆ ಮಾಡ್ತಾರೆ. ಗಣೇಶಪುರದಾಗ ಸ್ಟೇಷನ್ನಾಗೆ ಅವತ್ತ ಎಫ್ ಐ ಆರ್ ಮಾಡಿಸ್ತಾರೆ.
ಮಾತು ಹೇಳಿದೀವಲ್ಲ,
ಎರಡು ದಿನ ಆದಮೇಲೆ ಗೊತ್ತಾಗುತ್ತೆ ಅಧಿಕಾರಿಗಳಿಗೆ, ಮುಖಂಡರಿಗೆ ಗೊತ್ತಾಗುತ್ತೆ, ಇದರಿಂದ ಏನು ಮಾಡೋಕ್ಕಾಗಲ್ಲ ರೇವಣ್ಣವ್ರನ್ನ, ಇದ್ರಿಗೆ ಏನು ಇಲ್ಲ ಅಂತ ಗೊತ್ತಾಗಿ ತತ್ಕ್ಷಣ ಮತ್ತೆ ಪುನಃ ಕೆ ಆರ್ ನಗರದಲ್ಲಿ ಕಿಡ್ನಾಪ್ ಕೇಸ್ ಬುಕ್ ಮಾಡಿಸ್ತಕ್ಕಂಥ ಕೆಲಸ ಮಾಡ್ತಾರೆ.
ಇಲ್ಲವೇ ಇಲ್ಲ ಅನ್ನಿಲ್ಲ. ತನಿಖೆ ಮಾಡಿಕೊಳ್ಳಿ ಬಿಡಿ, ಗೌರವಯುತ ನಡ್ಕೊಳ್ಳಿ.
ಹಾಕಿದ್ರಲ್ಲ ಒಬ್ಬ ಹುಡುಗ, ಇಪ್ಪತ್ತು ವರ್ಷ ಸಾಮಾನ್ಯ ಹುಡುಗ, ಅವ್ನಿಗೆ ರೇವಣ್ಣ ಗೊತ್ತೇನ್ರಿ? ರೇವಣ್ಣವ್ರು ನೋಡೇ ಇಲ್ಲ ಅವ್ನ ಜೀವಮಾನದಾಗೆ.
ನಾವೇ ಸದ್ಯನೇ
ನೇರವಾಗಿ ಏ ರೇವಣ್ಣ ಅಂತ ಬರೆಸ್ತಾರೆ ಇವರು.
ಆ
ಈಗ ಅದೇ ಸಂತ್ರಸ್ತೆ ಎಸ್ ಐ ಟಿ ಮುಂದೆ ಹೇಳಿಕೆ ಕೊಟ್ಟಿದ್ದಾರೆ, ಇವತ್ತು ಕನ್ನಡಪ್ರಭದಲ್ಲಿದೆ. ಸಂತ್ರಸ್ತ ಮಹಿಳೆ ನನಗೆ ರೇವಣ್ಣರು ಏನು ನನ್ನ ಕಿಡ್ನ್ಯಾಪ್ ಮಾಡಿಸಿಲ್ಲ, ನಾನಾಗೆ ಹೋಗಿದ್ದೆ, ಅದು ಪಾತ್ರನೇ ಅಂತ ಹೇಳ್ತಾರೆ. ಇವ್ರು ಅರೆಸ್ಟ್ ಮಾಡಿಬಿಟ್ಟು ಮಾನ ತೆಗೆದುಬಿಟ್ಟು ಆಮೇಲೆ ಸಂತ್ರಸ್ತೆ ಹೇಳಿಕೆ ತಗೊಂಡ್ಬಿಟ್ಟು ಇದು ಮಾಡಿರಾಗುತ್ತೆ ಅಂತ. ಅದ್ರ ಬದಲು ಈ ಹಂತದಲ್ಲಿ ಸೂಕ್ತವಾದ ತನಿಖೆ ಆಗಬೇಕು, ಯಾರು ಅಪರಾಧಿ ಇರ್ತಾನೆ ಅವ್ರಿಗೆ ಶಿಕ್ಷೆ ಕೊಡೋ ಕೆಲಸ ಮಾಡಲಿ ಅಂತ ಸರ್ಕಾರಕ್ಕೆ ಮತ್ತು ಎಸ್ ಐ ಟಿಗೆ ನಾನು ಭಿನ್ನ ಮಾಡ್ತೇನೆ.
ಕಳಸ್ ಕಳಸ್
ಈ ಪ್ರಕರಣದಲ್ಲಿ ಮೂಲವಾಗಿ
ಕೆ ಆರ್ ನಗರ
ಕಳಸ್.
ಪೆನ್ ಡ್ರೈವ್ ಹಂಚಿದವ್ರ ಬಗ್ಗೆ ಸರಿಯಾದ ರೀತಿಯಂತಹ ಒಂದು ವಿಚಾರಣೆ ನಡೀತಿದೆಯಾ ಸರ್?
ತನಿಖೆ ಆಗ್ತಿಲ್ಲ ಸರ್.
ತನಿಖೆ ಆಗ್ತಿದೆಯಾ ಸರ್?
ಯಾ ಯಾರು ಒಬ್ಬನ ಮಾಡಿದ್ದಾರೆ ಹಂಚಿದ್ರೆ, ಯಾರು ಒಬ್ಬನ ಅರೆಸ್ಟ್ ಮಾಡಿದ್ದಾರೆ, ಅಥವಾ ಯಾರೊಬ್ಬರು ಕರ್ಸಿ ತನಿಖೆ ಮಾಡಿದ್ದಾರೆ.
ಇಲ್ಲ.
ದೇವೇಗೌಡರು ನೇರವಾಗಿ ಹೇಳ್ಕೊಂಡ, ನಾನು ಎಸ್ ಐ ಟಿ ಯಾವ ಕರೀಲಿ ನಾನು ಹೋಗಿ ಸ್ಟೇಟ್ಮೆಂಟ್ ನಾನು ಹೇಳಿಕೆ ಕೊಡ್ತೀನಿ ಅಂತ. ಒಬ್ಬ ಲಾಯರ್ ಆಗಿ ಒಬ್ಬ ಕ್ಲೈಂಟ್ ಬಂದ ಸಂದರ್ಭ ನನಗೆ ಕೊಟ್ಟಿದ್ದಾರೆ, ಅದು ನಾನು ಸೆಕ್ಯೂರ್ ಮಾಡಿದ್ದೀನಿ ಅಂತ. ಇವ್ರ ಹತ್ರ ಬರೋಕ್ಕಿಂತ ಮುಂಚೆ ಅದೇ ಅದೇ ವ್ಯಕ್ತಿ ಹೇಳಿದ್ದಾನೆ ಕಾರ್ತಿಕ್ ನಾನು ನಾನು ಕಾಂಗ್ರೆಸ್ ಮುಖಂಡರ ತಗ ಹೋಗಿ ಎಲ್ಲ ನೋಡಿದೆ, ನನಗೆ ನ್ಯಾಯ ಸಿಗಲಿ ಅಂತ ಹೋದೆ. ಅಂದರೆ ಮುಂಚೆ ಹೋದನು ಕಾಂಗ್ರೆಸ್ ಮುಖಂಡರು ಇದು ಕೊಟ್ಟಿದ್ದಾನೆ, ಅವ್ರು ಸೆಕ್ಯೂರ್ ಮಾಡ್ಕೊಂಡಿದ್ದಾರೆ. ಚುನಾವಣೆ ಟೈಮಲ್ಲಿ ಅದನ್ನು ಬಿಡುಗಡೆ ಮಾಡ್ತಕ್ಕಂಥ ಕೆಲಸ ಮಾಡಿದರೆ ಅವ್ರ ರಾಜಕೀಯಕ್ಕೋಸ್ಕರ ಅನೇಕ ಹೆಣ್ಣು ಮಕ್ಕಳ ಮಾನ ಮರ್ಯಾದೆ ಬೀದಿಲಿ ಆಟ ಹರಾಜು ಮಾಡಿದ್ರಲ್ಲ, ಅವರಿಗೂ ಸಹ ಶಿಕ್ಷೆ ಆಗಬೇಕು ಅಂತ ಆಗ್ರಹ ಪಡಿಸ್ತೇನೆ.
Sir, K R Nagar M L A ಅವರ ಹೆಸರು ಹೇಳಿದ್ರ ಅವ್ರಿಗೆ ಕುಮ್ಮಕ್ಕಿದೆಯಾ?
ನೋಡಿ, ಕೆ ಆರ್ ನಗರ ಶಾಸಕರು ನನಗೆ ಗೌರವ ಇದೆ, ನಾನು ಅವ್ರನ್ನ ನೋಡಿಲ್ಲ, ನಾನು ಆ ಜಿಲ್ಲೆನಲ್ಲಿ ನನಗೆ ಅವ್ರು ಯಾತ ಏನು ಅಂತ ಗೊತ್ತಿಲ್ಲ. ಜನ ಮಾತಾಡ್ತಾಯಿದ್ದಾರೆ, ಯೂಟ್ಯೂಬಲ್ಲಿ ಹರಿದಾಡ್ತಾಯಿದ್ದಾರೆ, ಆ ಜನ ಮಾತಾಡೋದನ್ನು ಇರ್ಬೋದು ಅಂತ ಹೂಯ ಮೇಲೆ ಹೇಳ್ತಕ್ಕಂಥ ಮಾತು ಬಿಟ್ಟುಬಿಟ್ರೆ ಅವ್ನಿಗೇನು ಗೊತ್ತಿಲ್ಲ ಅಂದ್ರೆ ಆ ಯುವಕಗೆ. ಕಾಂಗ್ರೆಸ್ ಲೀಡ್ರ್ ಇದ್ದಾರೆ, ಕಾಂಗ್ರೆಸ್ ನಾಯಕರಿದ್ದಾರೆ, ಅವರ ರಾಜ್ಯ ಮಟ್ಟದ ನಾಯಕರು ತೃಪ್ತಿಪಡಿಸೋಕೆ ಅವ್ರೇನು ಸಲಹೆ ಕೊಡ್ದೆ ಅವರ ನಡ್ಕೊಂಡಾರೆ ಅಂತ ನಮ್ಮ ಭಾವನೆ.